ನೋಡ್ತಾ ಇರ್ಬೋದು, ಹಳೇದು ಕುಕ್ಕರೆಲ್ಲ ವೆಯ್ಟ್ಗೆ ತೊಗೊಬಂದು ಹಾಕಿದ್ದೀನಿ. ಅದು ಯಾವುದಕ್ಕೂ ಹೋಗಲ್ಲ. ಹಾಗಾಗಿ ಇವಾಗ ಅದನ್ನೆಲ್ಲ ಒಂದು 400 ರೂಪಾಯಿಗೇನೋ ಹಾಕ್ಕೊಂಡ್ರು. 4 ಕೆಜಿನೋ ಎಷ್ಟು ಸಮಥಿಂಗ್ ಇತ್ತು. ಹಾಗಾಗಿ 400 ರೂಪಾಯಿನೋ 500 ರೂಪಾಯಿಗೋ ಹಾಕ್ಕೊಂಡ್ರು. ಇದೆಲ್ಲ ಹಾಕ್ಬಿಟ್ಟು ಹೊಸದು ತೊಗೊಂಬಿಡೋಣ, ಸುಮ್ಮನೆ ಕೂಗದಿರೋ ಕುಕ್ಕರ್ ಮನೆ ತುಂಬ ಏಂತಿಕೆ ಅಂದ್ಬಿಟ್ಟು ತೊಗೊಬಂದು ಹಾಕಿದ್ದೀನಿ. ನಾವು ರೆಗ್ಯುಲರಾಗಿ ತೊಗೊಳ್ಳೋ ಶಾಪಲ್ಲೇ ತೊಗೊಳ್ತೀನಿ ಯಾವಾಗಲೂ ಅಷ್ಟೇ. ಹಾಗೆ ಕುಕ್ಕರೆಲ್ಲ ತೊಗೊಂಡಾದಮೇಲೆ, ಸೆಲೆಕ್ಟ್ ಮಾಡಾದಮೇಲೆ ಚಕ್ಲಿಗೆ ಅಂತ ಇದು ಎಂಥ ಚಕ್ಲಿ ಮಾಡೋ ಅಂಥದ್ದು ತೊಗೊಳ್ತಾ ಇದ್ದೀನಿ. ಒರಳು ಇದು ಬಂದು ದೊಡ್ಡದು ತೂತಿಲ್ಲ ಹಿತ್ತಾಳೆದ್ರಲ್ಲಿ, ಅದು ತೊಗೊಳ್ಳೋಣ ಅಂದರೆ ತುಂಬ ಚಿಕ್ಕ ತೂತಿತ್ತು. ಹಾಗಾಗಿ ಸ್ಟೀಲ್ದ್ರಲ್ಲಿ ಚೆನ್ನಾಗಿತ್ತು, ಹಾಗಾಗಿ ಸ್ಟೀಲ್ದೇ ಸೆಲೆಕ್ಟ್ ಮಾಡಿಕೊಂಡೆ ಫೈನಲಿ. ಸೊ ಚಕ್ಲಿ ಚೆನ್ನಾಗಿ ಬರಬೇಕಂದ್ರೆ ಒಂದು ಚೂರಾದರೂ ದಪ್ಪ ಇರಬೇಕು ಎಳೆ. ನಮ್ಮ ಮನೇಲಿ ಹೇಳೋದ್ನಲ್ಲ ಫಸ್ಟೆಲ್ಲ ಹೇಳ್ದಂಗೆ ಹಿಂಗೆ ಮಿಸ್ಟೇಕ್ ಆಗಿಬಿಟ್ಟು ಇಲ್ಲವೇ ಇಲ್ಲ, ಅದು ಎಲ್ಲಿ ಮಿಸ್ ಆಯಿತು ಅನ್ನೋದು ಗೊತ್ತಾಗ್ತಾಯಿಲ್ಲ. ನಮ್ಮ ಮನೇಲಿ ಆ್ಯಕ್ಚುಲಿ ದೊಡ್ಡದೇ ಇದ್ದಿದ್ದದು, ತುಂಬ ಚೆನ್ನಾಗಿ ಬರ್ತಾಯಿತ್ತು ಚಕ್ಲಿ. ಯಾರೋ ಏನೋ ಮಿಸ್ ಮ್ಯಾಚ್ ಮಾಡಿ ಹಾಕಿ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಸತಿ ತೊಗೊಳ್ತಾ ಇದ್ದೀನಿ ಸಪ್ರೇಟಾಗಿರುವಂತಹ ತೂತಿಂದು. ಇವಾಗ ಕುಕ್ಕರೆಲ್ಲನೂ ತೊಗೊಂಡಿದ್ದಾಯಿತು. 3 ಲೀಟ್ರ್ ಕುಕ್ಕರ್ ತೊಗೊಂಡೆ, ಅದಕ್ಕೆ ರೇಟ್ ಹಾಕ್ತಾ ಇದ್ದಾರೆ, ಬಟ್ ತುಂಬಾ ಕಾಸ್ಟ್ಲಿ ಆಯಿತು. ಕಂಪ್ನಿ ತೊಗೊಂಡಿರೋದ್ರಿಂದ ಕುಕ್ಕರು ಜಾಸ್ತಿ ಆಯಿತು. ಇವೆರಡೂ ಒರಳು ಮತ್ತು ಕುಕ್ಕರ್ ಎರಡು ಸೇರಿಸಿ 2000 ರುಪೀಸ್ ಪೇ ಮಾಡಿದೆ ನಾನು. ಈ ಥರ ದೊಡ್ಡದು ತೂತು ಬೇಕಿತ್ತು ನನಗೆ, ಹಾಗಾಗಿ ಫೈನಲಿ ಸಿಕ್ತಿದ್ರಲ್ಲಿ. ಹಿತ್ತಾಳೆದ್ರಲ್ಲಿ ಅಷ್ಟು ದೊಡ್ಡದು ತೂತಿಲ್ಲ, ಇನ್ನೂ ಚಿಕ್ಕದಿದೆ, ಅದು ಅಷ್ಟು ಚೆನ್ನಾಗಿ ಬರೋಲ್ಲ. ಹಾಗಾಗಿ ಅದು ಬೇಡ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟೆ. ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕದಿದೆ ತೂತು ಅಂತ, ಇಲ್ಲಾಂದರೆ ಅದನ್ನೇ ತೊಗೊಳ್ತಿದ್ದೆ. ಸೊ ನಂಗೆ ಮೇನಾಗಿ ಚಕ್ಲಿ ಚೆನ್ನಾಗಿ ಬರಬೇಕು, ಹಾಗಾಗಿ ಸ್ಟೀಲಲ್ಲೇ ತೊಗೊಂಬಿಟ್ಟೆ. ಫೈನಲಿ ಇಷ್ಟೆಲ್ಲ ಶಾಪಿಂಗ್ ಮಾಡಿದೆ. ಇನ್ನೂ ಶಾಪಿಂಗ್ ಮಾಡೋದಿದೆ. ಇನ್ನು ಇವಾಗ ಇಲ್ಲೆಲ್ಲ ಬಿಲ್ ಹಾಕಿಸ್ಕೊಂಡು ಇದು ಕುಕ್ಕರ್ ತೊಗೊಂಡೋಗ್ಬಿಟ್ಟು ಮನೆಗೆ ಇಕ್ಬಿಟ್ಟು ಆ ನಂತರ ಡಿ ಮಾಡ್ಕೋಬೇಕು. ಈ ಥರ ಗ್ಲಾಸ್ ಲಿಡ್ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಬಟರ್ಫ್ಲೈ ಕಂಪ್ನಿ ಅಲ್ವಾ, ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ, ದುಡ್ಡು ಜಾಸ್ತಿ. ನಾನು ಏನಕ್ಕೆ ಈ ಥರ ಶಾಪಲ್ಲಿ ತೊಗೊಂಡೆ ಅಂದರೆ, ಅಕಸ್ಮಾತ್ ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಬಂತು ಅಂದರೆ ರಿಟರ್ನ್ ತೊಗೊಂಡೋಗಿ ಕೊಡ್ಬೋದು ಕೂಗದೆ ಹೋದರೆ. ಹಾಗಾಗಿ ನಾನು ಇಲ್ಲಿ ನಮಗೆ ಪರಿಚಯ ಇರುವಂತಹ ಶಾಪಲ್ಲೇ ತೊಗೊಂಡು ಗ್ಯಾರಂಟಿ ಕಾರ್ಡೆಲ್ಲ ಹಾಕಿಸ್ಕೊಂಡೆ. ಸೊ ಇವಾಗ ಡಿಮಾರ್ಟ್ ಪಿಕಪ್ ಪಾಯಿಂಟಿಗೆ ಬಂದು ಇಲ್ಲಿ ಬಂದು ಹಬ್ಬಕ್ಕೆ ಟವಲೆಲ್ಲ ಇಡ್ತಾರಲ್ವ ಪೂಜೆಗೆ, ಹಾಗಾಗಿ ಇಲ್ಲಿ ಟವಲ್ ತೊಗೊಳ್ತಾ ಇದ್ದೀನಿ. ಮಾಮೂಲಿ ಚಿಕ್ಕದೇ ತೊಗೋಬೋದಾಗಿತ್ತು ಟವಲ್ ಪೂಜೆಗೆ, ಬಟ್ ನಮಗೂ ರೆಗ್ಯುಲರಾಗಿ ಡೈಲಿ ಯೂಸ್ಗೆ ಟವಲ್ ಹಾಳಾಗಿತ್ತು. ಹಾಗಾಗಿ ಅದಕ್ಕೂ ಸೇರಿಸಿ ಒಂದು ತೊಗೊಂಡ್ಬಿಟ್ರೆ ಪೂಜೆ ಮಾಡಾದ್ಮೇಲೆ ಹಾಗೆ ಯೂಸ್ ಮಾಡ್ಬೋದಲ್ಲ ಅಂದ್ಬಿಟ್ಟು ನನ್ನ ಮಗಳದು ಟವಲ್ ಹಾಳಾಗಿತ್ತು, ಹಾಗಾಗಿ ಈ ಥರದ್ದು ಸೆಲೆಕ್ಟ್ ಮಾಡಿದೆ. ಪೂಜೆ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡ್ಬೋದಲ್ಲ ಅಂದ್ಬಿಟ್ಟು. ಮತ್ತು ಅದಕ್ಕೆ ಬೇರೆ ಇದಕ್ಕೆ ಬೇರೆಲ್ಲ ದುಡ್ಡು ಸ್ಪೆಂಡ್ ಮಾಡೋ ಬದಲು ಮಾಮೂಲಿ ಪೂಜೆ ಮಾಡಿಬಿಟ್ಟು ಯೂಸ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿದೆ. ಇದು ಬಂದು 200 ರೂಪಾಯಿ ಏನೋ, ಇದನ್ನು ತೊಗೊಂಡೆ. ಮತ್ತು ಇನ್ನೇನಿದೆ ಅಂತ ನೋಡ್ತಾ ಇದ್ದೆ. ನಮ್ಮ ಮನೆಯವರು ನಡಿ ನಡಿ ಸಾಕು ಟೈಮ್ ಆಯಿತು, ಮತ್ತು ಇವಾಗಲೇ ಸಖತ್ ಖರ್ಚಾಗಿದೆ ಅಂದ್ಬಿಟ್ಟು ಬೈತಾಯಿದ್ರು. ಹಾಗೆ ಸ್ಯಾರಿನೂ ತೊಗೊಂಡು ಬಂದೆ. ಆ ಸ್ಯಾರಿ ಶಾಪಲ್ಲಿ ನಾನು ನಿಮಗೆ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಸ್ವಲ್ಪ ಸೆಲೆಕ್ಷನ್ ಮಾಡೋದೇ ತಲೆನೋವಾಗೋಗಿತ್ತು. ಹಾಗಾಗಿ ಕೆಲವೊಂದು ಇಷ್ಟ ಆಗುತ್ತೆ, ಕೆಲವೊಂದು ಇಷ್ಟ ಆಗೋಲ್ಲ, ಕೆಲವೊಂದು ರಿಪೀಟೆಡ್ ಸ್ಯಾರಿ ಇರುತ್ತೆ, ಅದು ಇಷ್ಟ ಆಗೋಲ್ಲ. ನನಗೆ ದಪ್ಪ ಇರಬಾರ್ದು, ಸ್ಯಾರಿ ಉಡೋದಕ್ಕೆ ಹಿಂಸೆ ಆಗಬಾರ್ದು, ಇರಿಟೇಟ್ ಆಗಬಾರ್ದು. ಹಾಗಾಗಿ ಸ್ವಲ್ಪ ಸೆಲೆಕ್ಟ್ ಮಾಡೋಕ್ಕೆ ಟೈಮ್ ಜಾಸ್ತಿ ತೊಗೊಳ್ತು. ಹಾಗಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಇಷ್ಟ ಆದರೆ ಇನ್ನೊಂದು ರೇಟ್ ಜಾಸ್ತಿ, ಇನ್ನೊಂದು ಇಷ್ಟ ಆದರೆ ಡ್ರೈ ವಾಶು. ಆಲ್ಮೋಸ್ಟ್ ಆಲ್ ಅಲ್ಲಿ ಸ್ಯಾರಿ ಅಂಗಡೀಲಿ ಎಲ್ಲ ಡ್ರೈ ಕ್ಲೀನಿಕ್ ಸ್ಯಾರಿಗಳೇ ಇತ್ತು. ಅದನ್ನು ತೊಗೊಂಡ್ರೆ ವೇಸ್ಟು, ಸುಮ್ಮನೆ ಡ್ರೈ ಕ್ಲೀನಿಕ್ ಯಾರು ಕೊಡ್ತಾರೆ? ಏನು ವರ್ಷಕ್ಕೆ ಒಂದು ಸತಿ ಉಟ್ರೆ ಕೊಡ್ಬೋದು. ನಾವೇನು ಯಾವಾಗಂದ್ರೆ ಅವಾಗ ದೇವಸ್ಥಾನಗಳಿಗೆ ಹೋಗೋಕ್ಕೆ ಪಟ್ ಪಟ್ ಅಂತ ಉಡ್ಬೇಕು, ಆ ಥರ ಇರಬೇಕು ನಂಗೆ ಸೀರೆಗಳು. ಈ ಡ್ರೈ ವಾಶ್ ಎಲ್ಲ ನನಗೆ ಇಷ್ಟ ಆಗಲ್ಲ, ಮೇಂಟೆನೆನ್ಸು ಕಷ್ಟ ಮತ್ತು ಇಷ್ಟನೂ ಆಗಲ್ಲ ನನಗೆ. ಹಾಗಾಗಿ ಸ್ವಲ್ಪ ಟೈಮ್ ತಗೋ.
Hi, hello, good morning, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂದರೆ, ನಾನು ಹೊಸದಾಗಿ ಒಂದು ಕುಕ್ಕರ್ ತೊಗೊಂಡು ಬಂದಿದ್ದೀನಿ. ಹಾಗೆ ಹಬ್ಬಕ್ಕೆ ನಾವು ಬಂದು ದಸರಾ ಹಬ್ಬಕ್ಕೆ ಎಡೆ ಇಕ್ತೀವಲ್ವ, ಅದಕ್ಕೆ ಬಂದು ಸೀರೆ ಮತ್ತು ಬಟ್ಟೆಗಳು ತೊಗೊಂಬಂದಿದ್ದೀನಿ. ಹಾಗಾಗಿ ಅದನ್ನು ತೋರಿಸೋಣ ಅಂತ. ಹಾಗೆ ಪಕ್ಷ ಎಲ್ಲ ಮುಗೀತು, ನೆನ್ನೆ ಅಣ್ಣನ ಮನೇಲೆಲ್ಲ ಹೋಗಿ ಊಟ ಮಾಡ್ಕೊಂಡೆಲ್ಲ ಬಂದ್ವಿ. ಹಾಗೆ ಇವನ್ನೆಲ್ಲ ಶಾಪ್ ಮಾಡಿದ್ದೆ. ಹಾಗೆ ಇವತ್ತು ಬಂದು ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಆ್ಯಕ್ಚುಲಿ ದಸರಾ ಹಬ್ಬಕ್ಕೆ ನಾನು ಮನೆ ಕ್ಲೀನ್ ಮಾಡ್ಕೋಬೇಕಿತ್ತು. ಇವತ್ತು ಅಮಾವಾಸ್ಯೆ ಅಲ್ವಾ, ಕ್ಲೀನ್ ಮಾಡೋದು ಒಳ್ಳೇದಲ್ಲ ಅಂದ್ಬಿಟ್ಟು ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಕೆಲಸ ಎಲ್ಲ ಆಗಿತ್ತು, ಸುಮ್ಮನೆ ಕೂತಿದ್ನಲ್ಲ. ಹಾಗಾಗಿ ಆಂಟಿ ಕರೆದಿದ್ರು ಹಬ್ಬಕ್ಕೆ, ನೆನ್ನೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಅವರ ದಸರಾ holiday ಬೇರೆ ಕೊಟ್ಟಿದ್ದಾರಲ್ವ, ಹೋಗಿ ಬಂದ್ಬಿಡೋಣ ಸುಮ್ಮನೆ ಮನೇಲಿರೋ ಬದಲು ಅಂತ ಹೋಗಿ ಹೊರಡೋಕ್ಕೆ ರೆಡಿಯಾಗಿದ್ದೀನಿ. ಹಾಗೆ ಈ ವ್ಲಾಗ್ ತೋರಿಸೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ನಾನು ಬಂದು 3 ಲೀಟ್ರದು ಬಟರ್ಫ್ಲೈ ಕುಕ್ಕರ್ ತೊಗೊಂಡು ಬಂದಿದ್ದೀನಿ. ಯಾಕೆ ಅಂದರೆ ಹಳೇದೆಲ್ಲ ಕುಕ್ಕರ್ ಇತ್ತು, ಅದು ಯಾವುದು ಕುಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಹಾಕ್ಬಿಟ್ಟು ಸ್ಟೇನ್ಲೆಸ್ ಸ್ಟೀಲ್ದು ತೊಗೊಂಡು ಬಂದೆ. ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, 5 ವರ್ಷ ಗ್ಯಾರಂಟಿ ಇದೆ ಅಂತ. ಯಾಕಂದರೆ ರಿಪೀಟ್ ಮತ್ತೆ ಕೂಗಿಲ್ಲ ಅಂದರೆ ವಾಪಸ್ ತೊಗೊಂಡೋಗಿ ಅವ್ರಿಗೆ ಕೊಡ್ತೀನಿ. ಇಲ್ಲೇ ನಿಯರ್ ಮಾಮೂಲಿ ಶಾಪಲ್ಲಿ ತೊಗೊಂಡಿರೋದು, ಅಂದರೆ ನಮಗೆ ಪರಿಚಯ ಇರೋರೆ. ಹಾಗಾಗಿ ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ಆಗಿ ಈ ಥರ ಗ್ಲಾಸ್ ಲಿಡ್ ಬರುತ್ತಲ್ಲ, ಇದು ಕೊಟ್ಟಿದ್ದಾರೆ ಇದರಲ್ಲಿ ಹೊಸ ವರ್ಷನು. ಓಕೆನಾ, ಸ್ಟೇನ್ಲೆಸ್ ಸ್ಟೀಲ್.
ವಾವ್, ಚೆನ್ನಾಗಿದೆ ರಬ್ಬರು.
ತೊಗೊಂಡ್ಬಿಟ್ಟೆ ಸ್ಟೇನ್ಲೆಸ್ ಸ್ಟೀಲ್ದು.
ರಬ್ಬರ್ ಚೆನ್ನಾಗಿದೆ.
ಆ್ಯಕ್ಚುಲಿ 5 ಲೀಟ್ರದ್ದು ಇತ್ತು, ಅದು ತುಂಬಾ ಜಾಸ್ತಿ ಆಗುತ್ತೆ ಕಾಸ್ಟ್ ಅಂದ್ಬಿಟ್ಟು 3 ಲೀಟ್ರದ್ದು ಸಾಕು ಕೊಡಿ ಅಂದ್ಬಿಟ್ಟು ತೊಗೊಂಡ್ಬಂದೆ. ಸೊ ಈ ಥರ ಇದೆ ಬಟರ್ಫ್ಲೈ ಕಂಪ್ನಿದು, ತುಂಬಾ ಚೆನ್ನಾಗಿದೆ. ಒಳಗಡೆ ಎಲ್ಲ ಫುಲ್ಲು. ಆಮೇಲೆ ಕೆಳಗಡೆ ಈ ಥರ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬ ದಪ್ಪ ಇದೆ ಮತ್ತು ವೆಯ್ಟು ಚೆನ್ನಾಗಿದೆ. ಸೊ ಇದಕ್ಕೆ ನಾವು ಬೇಕಾದರೆ ಈ ಥರ ಲಿಡ್ನ ಮುಚ್ಚಿ ಕೂಗಿಸ್ಕೋಬೋದು. ಕೂಗಿಸಿ ಆದಮೇಲೆ ಬೇಕಾದ್ರೆ ಈ ಥರ ಲಿಡ್ನ ಮುಚ್ಚಿ ಕೂಗಿಸ್ಕೊಂಡು ಪಾತ್ರೆನ ಮಾಡ್ಬೋದು. ಸೊ ಈ ಥರ 2 in 1 lid ಕೊಟ್ಟಿದ್ದಾರೆ.
ಬಟ್ ಇಲ್ಲೆಲ್ಲ
ಆಮೇಲೆ ಆ್ಯಸ್ ಯೂಶುವಲ್ ವಿಜಿಲ್ ಒಂದು ಕೊಟ್ಟಿದ್ದಾರೆ.
ಒಂದು
ಸೊ ನನಗೆ ನಂಗೆ ಈ ಲಿಡ್ ಆಪ್ಷನ್ ತುಂಬಾ ಇಷ್ಟ ಆಯಿತು, ಚೆನ್ನಾಗಿದೆ. ಸೊ ಹಳೇದೆಲ್ಲ ಬಂದು ಹೊಡೆದಾಕ್ಬಿಡ್ತೀವಿ ಸುಮ್ಮನೆ, ಗ್ಲಾಸ್ ಅದು. ಹಳೇದೆಲ್ಲ ಬಂದು 500 ರೂಪಾಯಿ 400 ರೂಪಾಯಿಗೂ ಹಾಕ್ಕೊಂಡ್ರು ಕುಕ್ಕರ್ನ. ಸೊ ನಾನು ಸಾರಿ ಸಾರಿ ಹೇಳಿ ಅವ್ರನ್ನ ಕೇಳಿ ತೊಗೊಂಡಿದ್ದೀನಿ. ನಂಗೆ ಕೂಗಬೇಕು, ಮೇನ್ ಅದೇ ಇಂಪಾರ್ಟೆಂಟು, ಎಷ್ಟಾದ್ರೂ ದುಡ್ಡಾಗಲಿ ಅಂತ. ಸೊ ಇಷ್ಟು ತೊಗೊಂಡೆ. ಇದ್ರ ಜೊತೆ ಚಕ್ಲಿ ಒರಳು ತೊಗೊಬಂದೆ. ಸ್ಟಾಪ್ ಮಾಡಿ. ನಾನು ಚಕ್ಲಿ ಒರಳು ತೊಗೊಂಡು ಬಂದೆ. ಆ್ಯಕ್ಚುಲಿ ಇದೇ ಥರ ಸ್ಟೀಲ್ದೊಂದಿತ್ತು. ಅದು ಹೇಳಿದ್ನಲ್ಲ, ನಮ್ಮ ಮನೇಲಿ ಚಕ್ಲಿದು ಬಿಲ್ಲೆ ಬರುತ್ತಲ್ಲ, ಇದ್ರದ್ದು ತೂತು ತುಂಬ ಸಣ್ಣ ಇರೋದನ್ನ ಯಾರೋ ಎಕ್ಸ್ಚೇಂಜ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ತಂದಾಗ ದೊಡ್ಡದೇ ಇತ್ತು ಅದು. ಹಿಂಗೆ ಯಾರೋ ಈ ಮಾಡೋಕ್ಕೆ ಈಸ್ಕೊಂಡವರು ಅದನ್ನು ಯಾಮಾರಿಸ್ಬಿಟ್ಟು ಅವರು ದೊಡ್ಡದಿಟ್ಕೊಂಡು ಚಿಕ್ಕ ಬಿಲ್ಲೆನ ಹಾಕ್ಕೊಟ್ಟಿದ್ದಾರೆ. ಇವಾಗ ನೋಡಿ ಮತ್ತೆ ಇಷ್ಟು ದೊಡ್ಡದಾಗಿರೋಂಥದ್ದು ತಂದಿದ್ದೀನಿ ತೂತು. ಸೊ ಹಿತ್ತಾಳೆಯಲ್ಲೂ ನೋಡಿದೆ, ಹಿತ್ತಾಳೆಯಲ್ಲಿ ಇಷ್ಟು ದೊಡ್ಡದು ಇರಲಿಲ್ಲ ತೂತು, ಹಾಗಾಗಿ ಇದರಲ್ಲೇ ಇತ್ತು ಸರಿ ಅಂದ್ಬಿಟ್ಟು ಇದನ್ನೇ ತೊಗೊಂಡು ಬಂದೆ. ಸೊ ಇವೆರಡು ಸೇರಿಸಿನೇ ನಾನು 2000 ರೂಪಾಯಿ ದುಡ್ಡು ಕೊಟ್ಟಿದ್ದು. ಸ್ಟಾರ್ಟ್ ಮೇಡಮ್. ಡಿಮಾರ್ಟಲ್ಲಿ ಬಂದು ಮಾಮೂಲಿ ಎಡೆಗಿಕ್ಕಕ್ಕೆ ಅಂತ ಟವಲ್ ತೊಗೊಂಡು ಬಂದೆ. ಮಾಮೂಲಿ ಚಿಕ್ಕ ಟವಲ್ ಏನು ತರಕ್ಕೆ ಹೋಗ್ಲಿಲ್ಲ, ಯಾಕಂದರೆ ಮತ್ತೆ ನಾವೇ ಯೂಸ್ ಮಾಡೋದಲ್ವ, ಹಾಗಾಗಿ ದೊಡ್ಡ ಟವಲ್ ಎಲ್ಲ ಹಾಳಾಗಿತ್ತು. ಹಾಗಾಗಿ ಒಂದು ಟವಲ್ ತೊಗೊಂಡೆ ಡಿಮಾರ್ಟಲ್ಲಿ. ಇದು ಪ್ರೈಸ್ ಬಂದು 200 ರೂಪಾಯಿ. ಇದೊಂದು ಟವಲ್ ತೊಗೊಂಡೆ ಪೂಜೆ ಗಿಡಕ್ಕೆ ಅಂತ. ಹಾಗೆ ಇದೊಂದು ಫೋರ್ಕ್ ತೊಗೊಂಡೆ. ಫೋರ್ಕ್ ಇರಲಿಲ್ಲ ನಮ್ಮ ಮನೇಲಿ, ಖಾಲಿ ಆಗೋಗಿತ್ತು, ಅಂದರೆ ಹಳೇದಿತ್ತು, ಅದೇನು ಅಷ್ಟು ಚೆನ್ನಾಗಿರಲಿಲ್ಲ. ಹಾಗಾಗಿ ಹಾಗೆ ಬಂದು ಪೂಜೆ ಗಿಡಕ್ಕೆ ಅಂತ ಒಂದು ಸ್ಯಾರಿ ತೊಗೊಂಡೆ. ಅಂದರೆ ಇವ್ರ ಅಜ್ಜಿಗೆ ಪೂಜೆಗೆ ಇಡಬೇಕು ಸ್ಯಾರಿ, ಹಾಗಾಗಿ ಈ ಥರ ಕಲರಲ್ಲಿ ತೊಗೊಂಡು ಬಂದೆ. ತುಂಬ ಚೆನ್ನಾಗಿದೆ, ಮೆಟೀರಿಯಲ್ಲು ಸಾಫ್ಟ್ ಆಗಿದೆ. ಹಾಗೆ ಇಲ್ಲಿ ನಿಮಗೆ ಗೋಲ್ಡನ್ ಗೋಲ್ಡನ್ ಜರಿ ಕಾಣ್ತಾ ಇರ್ಬೋದು. ಇದು ಬಂದು ಸ್ಯಾರಿಲೇ ಬಂದಿರೋದು, ತುಂಬಾನೇ ಚೆನ್ನಾಗಿದೆ. ಮತ್ತೆ ಪ್ಯಾರೆಟ್ದು ಡಿಸೈನ್ ಕೊಟ್ಟಿದ್ದಾರೆ, ಈ ಥರ ಪ್ರಿಂಟೆಡ್.
ಪ್ಯಾಟ್ರನ್ನು ಅಲ್ಲಿ ಇದು ಬಿಲ್ಲಿದೆ.
ಹೋಗಲ್ಲ ಇದು ಆ್ಯಕ್ಚುಲಿ ವಾಶ್ ಮಾಡಿದ್ರು, ಡ್ರೈ ವಾಶ್ ಎಲ್ಲ ನಾರ್ಮಲ್ ವಾಶ್. ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಪೂರ್ತಿ ಓಪನ್ ಮಾಡಿ
ಅಮ್ಮ, ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ ಕಾಣುತ್ತೆ ಇದು.
ಈ ಥರ ಪೀಕಾಕ್ ಬಂದಿದೆ. ಓಕೆನಾ? ಫುಲ್ಲು ಓಪನ್ ಮಾಡಿ ತೋರಿಸಲ್ಲ, ಮತ್ತೆ ಫೋಲ್ಡಿಂಗ್ ಕಷ್ಟ ಆಗುತ್ತೆ ಪೂಜೆಗಿಡೋದ್ರಿಂದ. ಬಿಲ್ ತೆಗೆದ್ಬಿಡ್ತೀನಿ. ಇದ್ರ ಪ್ರೈಸ್ ಬಂದು 1000 ರುಪೀಸು. ಅಂದರೆ ಅವರು 1250ನೋ 350ನೋ ಹೇಳಿದ್ರು, ಅಲ್ಲಿ ಬಾರ್ಗಿನ್ ಮಾಡ್ಬೋದು. ಹಾಗಾಗಿ ಮಾಮೂಲಿ ರೆಗ್ಯುಲರಾಗಿ ತೊಗೊಳ್ಳೋ ಶಾಪಲ್ಲೇ ತೊಗೊಂಡು ಬಂದೆ. 1000 ರೂಪಾಯಿ ಕೊಟ್ಟು ತಂದೆ. ಈ ಕಲರ್ ಇರಲಿಲ್ಲ ನನ್ನ ಹತ್ರ ಆ್ಯಕ್ಚುಲಿ. ಬ್ಲೌಸ್ ಬಂದು ಪ್ಲೈನ್ ಇದೆ, ಪ್ಲೈನ್.
ಈ ಥರ ಇದೆ. ಪ್ಲೈನಾ?
ಎಲ್ಲ ನೋಡಿದೆಪ್ಪ, ಯಾವ ಸೈಡ್ ಫೋಲ್ಡ್ ಆಗಿದೆಯೋ ಗೊತ್ತಿಲ್ಲ.
ಏ, ಇದೆ ಅನ್ಸುತ್ತೆ.
ಇಲ್ಲ, ಇದು ಸೆರಗಿದು, ಅದು ಸೆರಗು ಪ್ಲೈನ್ ಅಂತ ಹೇಳಿದ್ರು ಅವರು. ಅದು ಯಾವ ಕಡೆ ಒಳಗಿದೆಯೋ ಏನೋ.
ಅದ್ರ ಹಬ್ಬದ ಮೇಲೆ ದೀಪಕ್ ತರಿಸುವಂತೆ ಬಿಡು.
ಹಬ್ಬ ಆದಮೇಲೆ ತೋರಿಸ್ತೀನಿ. ಪ್ಲೈನ್ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಸೊ ಚೆನ್ನಾಗಿದೆಯಾ ನೋಡಿ, ನನಗಂತೂ ಇಷ್ಟ ಆಯಿತು. ಸೊ ತೊಗೊಂಡು ಬಂದೆ.
ಸೊ ಇನ್ನು ಬಂದು ಗಂಡಸರು ಬಟ್ಟೆಗೆ ನಮ್ಮ ಮನೆಯವ್ರಿಗೆ ಯೂನಿಫಾರ್ಮ್ ಕೊಡ್ತಾರೆ ಡೈಲಿ ಡೈಲಿ ಎಲ್ಲ. ವರ್ಷಕ್ಕೊಂದ್ಸತಿ ಯೂನಿಫಾರ್ಮ್ ಕೊಡ್ತಾರೆ, ಸ್ಟಿಚ್ ಮಾಡ್ಸೋವಂಥದ್ದು ಮೆಟೀರಿಯಲ್ ಕೊಡ್ತಾರೆ. ಹಾಗಾಗಿ ನಮ್ಮ ಮನೆಯವರು ಅದನ್ನೇ ಯೂನಿಫಾರ್ಮೇ ಸ್ಟಿಚ್ ಮಾಡಿಸ್ಕೊಂಡ್ಬಿಡ್ತೀನಿ, ಅದನ್ನೇ ಪೂಜೆಗೆ ಇಟ್ಕೊಳ್ಳೋಣ, ಹೊಸ ಬಟ್ಟೆನ ಶರ್ಟ್ನ ಸ್ಟಿಚ್ ಮಾಡಿಸ್ಕೊಂಡ್ರೆ ಪೂಜೆ ಮಾಡ್ಬೋದಲ್ವ ಅಂತ ಅವರು ಅದನ್ನು ಹೊಲಿಯೋಕೆ ಹಾಕಿದ್ದಾರೆ. ಹಾಗಾಗಿ ಅವ್ರಿಗೇನು ಶರ್ಟ್ ತರಲಿಲ್ಲ, ಅದನ್ನೇ ಸ್ಟಿಚ್ ಮಾಡಿಸ್ಬಿಟ್ಟು ಇಡೋಣ ಅಂದ್ಬಿಟ್ಟು. ಸೊ ಸದ್ಯಕ್ಕೆ ಇಷ್ಟೇ ಸೀರೆ ಮತ್ತು ಟವಲ್ ತಂದಿದ್ದೀವಿ. ಇನ್ನು ಮಿಕ್ಕಿದ ಐಟಮ್ ಎಲ್ಲ ತರಬೇಕು. ರೇಷನ್ ತಂದು ಅಲ್ಲಿ ಇಟ್ಟಿದ್ದಾರೆ. ನನ್ನ ಬಟ್ಟೆ ರೇಷನ್ ತಂದು ಇಟ್ಟಿದ್ದಾರೆ. ಸೊ ನೋಡೋಣ ಯಾವಾಗ ಫ್ರೀ ಆಗುತ್ತೆ ಅಂದರೆ, ಇವತ್ತು ಫಸ್ಟ್ ಆಂಟಿ ಮನೆಗೆ ಹೋಗಿ ಬಂದ್ಬಿಡ್ತೀನಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ನಾಳೆಯಿಂದ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಕ್ಲೀನಿಂಗ್ ಎಲ್ಲ ಆದಮೇಲೆ ನೀಟಾಗಿ ರೇಷನ್ ಎಲ್ಲ ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ರೇಷನ್ ಕೆಲಸ ಮುಗೀತು, ಮತ್ತು ಬಟ್ಟೆ ಕೆಲಸ ಮುಗೀತು. ಇನ್ನೇನು ಮಾಡಬೇಕು? ಮನೆ ಕ್ಲೀನಿಂಗ್ ಮಾಡಿಬಿಟ್ಟು ತಿಂಡಿ ಏನಿಲ್ಲ, ಸ್ವಲ್ಪ ಚಕ್ಲಿ ಮತ್ತು ನಿಪ್ಪಟ್ಟು ಇವೆರಡೇ ಮಾಡೋದು, ಇನ್ನೇನು ಮಾಡೋಕ್ಕೋಗಲ್ಲ ತಿಂಡಿ.
ಕ್ಲೀನಿಂಗ್ ಕೆಲಸ.
ಇವ್ರ ಕಡೆ ಆ್ಯಕ್ಚುಲಿ ಅಂಗಡಿಯಿಂದನೇ ತಂದಿಕ್ತಾರೆ. ನಾನು ಮಕ್ಕಳಿದಾರಲ್ಲ ಮನೇಲಿ ತಿಂತಾರೆ ಅಂದ್ಬಿಟ್ಟು ಮನೇಲಿ ಮಾಡ್ತೀನಿ ಅಷ್ಟೇ. ಮನೆಯೆಲ್ಲ ಕ್ಲೀನ್ ಆದಮೇಲೆ ಒಂದು ಸ್ವಲ್ಪ ಅಂದರೆ ಪೂಜೆಗೆ ಎಷ್ಟು ಬೇಕು ಅಷ್ಟೇ ಚಕ್ಲಿ ನಿಪ್ಪಟ್ಟು ಮಾಡ್ತೀನಿ, ಜಾಸ್ತಿ ಮಾಡಲ್ಲ. ಯಾಕಂದರೆ ಈಗ ನಮ್ಮ ಅತ್ತಿಗೆನೂ ಕೊಟ್ಟಿದ್ದಾರೆ ತುಂಬಾ ತಿಂಡಿಗಳು ಪಕ್ಷದಲ್ಲಿ ಮಾಡಿರೋದು, ಮತ್ತು ಇನ್ನು ಆಂಟಿನೂ ಕೊಡ್ತಾರೆ. ಇನ್ನು ನಾನು ಮಾಡಿದ್ರೆ ಎಲ್ಲ ಓವರ್ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಪೂಜೆಗೆ ಎಷ್ಟು ಬೇಕು ಒಂದು 10 ಚಕ್ಲಿ ಒಂದು 10 ನಿಪ್ಪಟ್ಟು ಮಾಡ್ಕೊಳ್ತೀನಿ. ಹಿಟ್ಟು ಎತ್ತಿಕ್ಕಿದ್ರೆ ಯಾವಾಗಾರ ಬೇಕಾದಾಗ ಮಾಡ್ಕೋಬೋದಲ್ವ, ಹಾಗಾಗಿ ಸುಮ್ಮನೆ ಎಲ್ಲನೂ ಇಟ್ಕೊಂಡು ತಿನ್ನೋಕ್ಕಾಗಲ್ಲ, ಅದಕ್ಕೆ ಅಷ್ಟು ಮಾಡ್ಕೊಳ್ತೀನಿ. ಮಾಮೂಲಿ ಪೂಜೆ ಸಾಮಾನುಗಳು ತರಬೇಕು. ಎಲ್ಲ ಮನೆ ಕ್ಲೀನಿಂಗ್ ಆಗಿ ಹಬ್ಬ ನಾಳೆ ಅನ್ನಂಗೆ ಎಲ್ಲನೂ ತಂದ್ಕೋತೀವಿ. ನಾವು ಆ್ಯಕ್ಚುಲಿ ಯಾವಾಗಲೂ ದಸರಾದಲ್ಲೇ ಮಾಡಬೇಕು, ಹಾಗಾಗಿ ಗಾಡಿ ಪೂಜೆನೂ ಅವತ್ತೇ ಮಾಡಬೇಕು, ಮತ್ತು ಪಕ್ಷದ ಪೂಜೆನೂ ನಾವು ಮಾಡಬೇಕು. ಸೊ ಇಷ್ಟು ಕೆಲಸ ಮಾಡಿದ್ದೀವಿ ಇವಾಗ ಸದ್ಯಕ್ಕೆ. ಇವಾಗ ಮನೆ ಕ್ಲೀನ್ ಮಾಡೋದಿದೆಯಲ್ಲ ಅದೇ ದೊಡ್ಡ ಟಾಸ್ಕ್ ನಮಗೆ. ಅದ್ರ ಜೊತೆ ಈ ಮಕ್ಳಿಗೆ ರಜಾ, ಈ ಮಕ್ಳನ್ನ ಇಟ್ಕೊಂಡು ಮಾಡೋದು ಇನ್ನೂ ದೊಡ್ಡ ರಿಸ್ಕು. ನೋಡೋಣ ಎಷ್ಟು ಬೇಗ ಕಂಪ್ಲೀಟ್ ಮಾಡ್ತೀವಿ ಅಂತ. ಬನ್ನಿ ಇವಾಗ ಆಂಟಿ ಮನೆಗೆ ಹೋಗ್ಬರೋಣ, ರೆಡಿಯಾಗಿ.
ಹಾಂ.
ನನ್ನ ಮಗಳಿಗೊಂದು ವಾಟ್ರ್ ಬಾಟ್ಲು ತೊಗೊಂಡು ಹಂಗೆ ಡಿಮಾರ್ಟಲ್ಲಿ, ನನ್ನ ಮಗಂಗೊಂದು ಪಾಂಡದು ಬಾಟ್ಲು ತಂದೆ, ವಾಟ್ರ್ ಬಾಟ್ಲು. ಅವ್ನು ಕುಡಿಯಲ್ಲ ಅದರಲ್ಲಿ ಅಂತ ಬಡ್ಕೋತಾನೆ, ಹಂಗೆ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ಆಂಟಿ ಮನೆಗೆ ಹೋಗಿ ಬರೋಣ ಬನ್ನಿ.
ಹಾಂ, ಕೆಲಸ ಮಾಡ್ತಿರ್ತದೆ ಒಳಗೆ ಬಾಗ್ಲಾಕ್ಬಿಟ್ಟು. ಬಂದವ್ರಿಗೆಲ್ಲ ಸಿರಪ್ ಕುರ್ಕೊಳ್ಳಿ ಅಂತ ಎಲ್ಲ ಇಲ್ಲೇ ಇಟ್ಬಿಟ್ಟೈತೆ ಅತ್ತಗೆ. ಒಂದೊಂದು ಬಾಟ್ಲು ಕುಡ್ಕೊಂಡು ಮನೆಗೆ ಬನ್ನಿ ಅಂತ.
ಯಾಕೆ, ಕೊರೋನಾನ ಇವಾಗ ಮತ್ತೆ?
ಇಲ್ಲ, ಅದೊಂಥರ ಸಿರಪ್ಪು, ಅದಕ್ಕೆ ಮಡ್ಗವ್ರೆ.
ಮತ್ತೆ? ಫಸ್ಟ್ ಆ ಕಡೆ ಕೊಡ್ತೀನಿ.
ಹ್ಞೂ, ಹೋಗಮ್ಮ ಹೋಗು. ಕೋಳಿ ಅಲ್ಲ ಅದು, ಕುರಿ. ಕೋಳಿ ಅಂತ ಅವನೇ. ಹೋಗು, ಕಾಲು ಸುಡ್ತಿತ್ತಾ? ಕಾಲು ಸುಡುತ್ತಮ್ಮ? ಅಯ್ಯೋ, ಕಳೆಕಾಯಿ ಬೀಜ ನೋಡು, ಬೇಯಿಸ್ಬಿಟ್ಟು ಹಂಗೆ ಇಟ್ಬಿಟ್ಟಾರ. ನಡೆ.
ಬಾ. ಹತ್ತು.
ಹಂಗೆ ಅವನು. ನಾ ಎಲ್ಲ ಆಂಟಿ ಸ್ನಾನ ಕೊಟ್ಟಾಗೈತೇನೋ ಅನ್ಕಂಡೆ. ಏ, ಯಾರು ಇಲ್ಲ, ಎಲ್ಲ ಎಲ್ಗೋದ್ರು ಹುಡುಗರು? ನೋಡಿ ಫ್ರೆಂಡ್ಸ್, ಇವಳು ಬೀನ್ ಮೇಲೆ ಬ್ಯಾಗ್ ಮೇಲೆ ಕೂತವಳಂತೆ, ನಾನು ವೀಡಿಯೋ ಮಾಡ್ಬೇಕಂತೆ.
ಇದು ಪಿಲ್ಲೋ.
ಹ್ಞೂ.
ಇದು ಬಿನ್ ಬ್ಯಾಗು. ಬಿನ್ ಬ್ಯಾಗ್ ಜೊತೆ ಬಂದಿರೋ ಕಾಲಿಗೆ ಇಟ್ಕೊಳ್ಳೋಕೆ.
ಹ್ಞೂ, ನನ್ನ ಮಗ ನಿದ್ದೆ ಮಾಡಿಬಿಟ್ಟಿದ್ದಾನೆ, ನಿದ್ದೆ ಮಾಡಿತ್ತು ಪಾಪ. ಜೋಳ ಬಿಡಿಸ್ತಲ್ಲ ಜೋಳ.
ಅದು ಒಂದೊಂದ್ಸತಿ ಗುದ್ದಾಕ್ ಬರುತ್ತೆ. ಅವತ್ತು ಅಂಕಲ್ಗೆ ಗುದ್ದಿದ್ ನೋಡಿ ನನಗೆ ಭಯ ಬತ್ತೈತೆ. ಅದು ಗುದ್ದಿತ್ತು ಅವತ್ತು, ಅದಕ್ಕೆ. ಇದು ಮಾಡ್ಲಾ?
ಈ ಕುರಿಗಳಿಗೆ ತಿನ್ಸೋಕ್ಕೆ ಅಂತ ಜೋಳಗಳನ್ನ ತೊಗೊಂಡು ಬಂದಿದ್ದಾರೆ. ಆದರೆ ಬಲ್ತಿರೋದು ಮಾರ್ತಾರಲ್ಲ ಅವ್ರ ಹತ್ರ ಇಸ್ಕೊಬಂದು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದನ್ನೆಲ್ಲ ಸುಲಿದ್ಬಿಟ್ಟು ಮಿಷಿನ್ಗೆ ಹೊಡೆಸ್ಬಿಟ್ಟು ಏನೋ ಕೊಡ್ತಾರಂತೆ. ಅದು ಚೆನ್ನಾಗಿ ಗ್ರೋತ್ ಆಗುತ್ತಂತೆ ಕುರಿ. ಹಾಗಾಗಿ ಇದೆಲ್ಲ ತೊಗೊಂಡು ಬಂದಿದ್ದಾರೆ. ತುಂಬ ಗಟ್ಟಿ ಇರುತ್ತೆ, ಚೆನ್ನಾಗಿ ಒಣಗಿದ್ರೆ ಬಿಡಿಸ್ಬೋದು, ಇಲ್ಲಾಂದರೆ ಕೈ ನೋವು ಬರುತ್ತೆ. ಹಾಗಾಗಿ ನನ್ನ ಮಗಳು ಹೆಂಗೆ ಬಿಡಿಸೋದು ಅಂತ ಕೇಳ್ತಾಯಿದ್ಲು. ಕೈ ನೋವು ಬರುತ್ತೆ, ಸುಮ್ಮನೆ ನಿಂತ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ರಂತೂ ಬರೀ ಕುರಿ ಜೊತೆ ಆಡೋದೇ ಕೆಲಸ ಇವರಿಗೆ, ಬೇರೆ ಆಪ್ಷನ್ನೇ ಇಲ್ಲ. ಚೆನ್ನಾಗಿ ಕುರಿ ಜೊತೆ ಕುಣ್ಕೊಂಡು ಕುಣ್ಕೊಂಡು ಬರ್ತಾರೆ. ಮೇಲ್ಗಡೆ ಎಲ್ಲ ಓಡಾಡೋಕೆ ಬಿಟ್ಟಿರ್ತಾರೆ. ಸ್ವಲ್ಪ ಬಿಸಿಲು ಬಿದ್ದರೆ ಅಷ್ಟೊಂದು ಕಾಯಿಲೆ ಎಲ್ಲ ಬರಲ್ಲ ಅಂತ. ಇಲ್ಲಿ ಸಿಟಿಲಿ ಸಾಕ್ತಾ ಇರೋದಲ್ವ, ಹಾಗಾಗಿ. ಹಳ್ಳೀಲಾದರೆ ಹೊಲ್ದಲ್ಲಿ ಕರ್ಕೊಂಡೋಗಿ ಸಾಕ್ತಾರೆ. ಚೆನ್ನಾಗಿ ಬಿಸಿಲು ಗಾಳಿ ಎಲ್ಲ ಬೀಳುತ್ತೆ, ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನೀಟಾಗಿ ಎಲ್ಲ ಸ್ನಾನ ಮಾಡಿಸ್ಬಿಟ್ಬಿಟ್ಟಿದ್ದಾರೆ ಈ ಸತಿ.
ಎಲ್ಲ ತಿನ್ಕೊಂಡವೆ, ಅದಕ್ಕೆ ಕಮ್ಮಿ ಆಗಿರೋದು, ನಾವು ಅಬ್ಸರ್ವ್ ಮಾಡಿಲ್ಲ.
ಹೌದಾ? ಏನು?
ಮುಸ್ಕಿನ ಜೋಳ.
ಹತ್ರದಲ್ಲಾದ್ರೆ ಏನು ಮಾಡಲ್ಲ ಆಂಟಿ?
ಆರೋಯ್ತವೆ, ಅವೇನು ಮಾಡ್ತವೆ?
ಸ್ವಲ್ಪ ಜೂಮ್ ಮಾಡ್ಕೊಳ್ತೀನಿ.
ಬಂದಿದ್ಯಾ ಅಂತ ಹೊಂಟೋಯ್ತವೆ.
ನಾನು ಓಡ್ಸಕ್ ಬಂದಿಲ್ಲ ನಿಮ್ಮನ್ನ.
ಅದು ಗೊತ್ತಾಯ್ತದ ನೀನು ಓಡ್ಸಕ್ ಬಂದಿಲ್ಲ ಅಂತ.
<laughs> ಪಾರಿವಾಳ ನೋಡಿ ಅಂಟಿ ಮನೆ ಮೇಲೆ.
ಬನ್ನಿ, ಆ ಕಡೆಗೆ ಹೋಗೋಣ ನೆರಳಿಗೆ, ಬಿಸಿಲು ಜಾಸ್ತಿ.
ಬಿಸಿಲಲ್ಲಿ ಇರಬೇಕು, ಸುಮ್ಮನೆ ಅವು.
<laughs> ಬಟ್ ಅಂದ್ರೆ ಅವು ಏನೇ ಮಾಡಿದ್ರೆ ನಿಮ್ಮಿಂದನೇ ಬರ್ತವೆ.
ನೆಕ್ಸ್ಟ್ ಇನ್ನೊಂದ್ಸಲ ಕೆಳಗಡೆ ಹೋದಾಗ ಆ ಪ್ಲಾಸ್ಟಿಕ್ ಪರ್ಕೆ ಐತಲ್ಲ, ಅಲ್ಲಿ ತಗೋಬಾ.
ಅಂತ.
ಸೊ ಆಂಟಿ ಮನೆಯಿಂದ ಬಂದ್ಬಿಟ್ಟು ಅಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ರಾತ್ರಿ ಊಟಕ್ಕೆ ಬಂದ್ಬಿಟ್ಟು ಸ್ವಲ್ಪ ಬೀನ್ಸ್ ಇತ್ತು, ಹಾಗಾಗಿ ಬೀನ್ಸ್ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೊಸ ಕುಕ್ಕರ್ ಇತ್ತಲ್ವ ಚಿಕ್ಕದು, ಅದರಲ್ಲೇ ಪಲ್ಯ ಮಾಡ್ಕೊಂಬಿಡೋಣ ಬೇಗ ಆಗುತ್ತೆ ಅಂದ್ಬಿಟ್ಟು ಅದರಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಒಂದೆರಡು, ಮತ್ತು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಬೀನ್ಸ್ ಹಾಕ್ಕೊಂಡು ಮಾಡಿಕೊಂಡು ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ಹುರುಳಿಕಾಯಿ ಪಲ್ಯ ಸಖತ್ತಾಗಿರುತ್ತೆ. ಇದಕ್ಕೆ ನಾನು ಬಂದು ತರಕಾರಿ ಹಾಕ್ಬಿಟ್ಟು ಮಿಕ್ಸರ್ ತರಕಾರಿ ಹಾಕಿ ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೆ, ಮತ್ತು ರೈಸ್ಗೆ ಇಟ್ಕೊಂಡೆ. ಸೊ ಪಲ್ಯ ಮತ್ತು ಸಾಂಬಾರು ಮತ್ತು ಅನ್ನ ಮಾಡ್ಕೊಂಡಿದ್ದೆ ಊಟಕ್ಕೆ. ಇನ್ನು ನಾವು ನಾನ್ ವೆಜ್ ಏನು ಮಾಡಲ್ಲ ಹಬ್ಬ ಮುಗಿಯೋವರೆಗೂ, ಯಾಕಂದರೆ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ಕೊಳ್ತೀನಲ್ಲ, ಹಾಗಾಗಿ ನಾನ್ ವೆಜ್ ಮೊಟ್ಟೆ ಕೂಡ ಬೇಯಿಸಲ್ಲ. ಇನ್ನು ಕ್ಲೀನ್ ಮಾಡ್ಕೊಳ್ತಾ ಇರುವಾಗ ಏನನ್ನೂ ಮಾಡೋಕ್ಕೆ ಹೋಗ್ಬಾರ್ದು, ಹಾಗಾಗಿ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ನಾನ್ ವೆಜ್ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ. ಇನ್ನು ನಾಳೆಯಿಂದ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ವ, ಹಾಗಾಗಿ ವೆಜಿಟೇರಿಯನ್ ಅಡುಗೆ ಮಾಡಿದ್ದೀನಿ. ಈಗ ಪಲ್ಯ ಆಯಿತು. ಮತ್ತು ಇವಾಗ ಸಾಂಬಾರನ್ನ ಕೂಗ್ಸಿದೆ, ಟೊಮೊಟೊನ ಎತ್ಕೊಂಡು ನೀಟಾಗಿ ಅದನ್ನು ಒಂದು ಸ್ವಲ್ಪ ಕಾಯಿ ಹಾಕಿ ರುಬ್ಬಿಟ್ಟು ಮಾಡ್ತೀನಿ ಈ ಸತಿ. ಬರೀ ಪುಡಿ ಹಾಕಿ ಮಾಡಲ್ಲ, ಒಂದು ಸ್ವಲ್ಪ ಅಂದರೆ ಒಂದೆರಡು ಸ್ಪೂನಷ್ಟು ಕಾಯಿ ತುರಿ ಹಾಕ್ಬಿಟ್ಟು ಖಾರದ ಪುಡಿ, ಟೊಮೊಟೊ ಇದಿಷ್ಟನ್ನು ರುಬ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಇವಾಗ ಸಾಂಬಾರಿಗೆಲ್ಲ ರುಬ್ಬಿ ಹಾಕಿದ್ದೀನಿ, ಕುದಿಯೋಕ್ಕಿಟ್ಟಿದ್ದೀನಿ. ಆ ಕಡೆ ಪಲ್ಯನೂ ಕೂಗಿದೆ, ಅದು ಬೇಯ್ತಾ ಇದೆ. ಇನ್ನೊಂದು ಸ್ವಲ್ಪ ನೀರು ಸುಂಡಬೇಕು. ಇವಾಗ ಕ್ಲೀನಾಗಿ ಒಗ್ಗರಣೆ ಮಾಡಿಬಿಟ್ಟು ಹಿಂಗು, ಈರುಳ್ಳಿ, ಕರಿಬೇವು, ಸಾಸಿವೆ, ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ನೀಟಾಗಿ ಒಗ್ಗರಣೆ ಮಾಡಿ ಬೇಳೆ ಸಾಂಬಾರಿಗೆ ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಯಿತು. ಅನ್ನ ಕೂಗಿ ಸಿಕ್ಬಿಟ್ಟಿದ್ದೀನಿ ಆಲ್ರೆಡಿ. ಈ ಥರ ಚುರ ಚುರ ಅಂತ ಒಗ್ಗರಣೆ ಬಾಣಲೆಗೆ ಸಾಂಬಾರು ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಅದು ಸೌಂಡ್ ಕೇಳಿಸ್ಕೊಳ್ಳೋಕ್ಕೂ ಸೂಪರಾಗಿರುತ್ತೆ. ನೋಡಿ, ಒಗ್ಗರಣೆ ಮಾಡಿದ್ಮೇಲೆ ಸಾಂಬಾರು ಹೇಗೆ ಬಂದಿದೆ ಅಂತ.